ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಉಪಾಯನ ನಿಮಗೆ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಅದು ಯಾವ ಉಪಾಯ ಅಂತ ಅಂದರೆ, ನೀವು ಸುಮಾರು ದಿನಗಳಿಂದ ನಮ್ಮ ಕೆಲಸ ಕಾರ್ಯಗಳು ನಿಂತೋಗ್ಬಿಟ್ಟಿದೆ, ಏನು ಮಾಡಿದ್ರೂ ಸಕ್ಸಸ್ ಅನ್ನೋದು ಆಗ್ತಾನೇ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ರು ನಮಗೆ ಒಳ್ಳೇದಾಗ್ತಾ ಇಲ್ಲ ಅಂತ ನಿರಾಶೆ ಆಗಿರೋರು, ಮತ್ತು ಜೀವನದಲ್ಲಿ ನಾವು ಸಕ್ಸಸ್ ಅನ್ನೋದನ್ನ ನೋಡಲೇಬೇಕು, ನಮ್ಮ ಮನೆಯಲ್ಲಿರೋಂಥ ಕಷ್ಟಗಳೆಲ್ಲ ಹರಿಯೋ ನೀರಿನ ಥರ ಹೊರ್ಟೋಗ್ಬಿಡ್ಬೇಕು, ಅಥವಾ ನಮಗೆ ಇವತ್ತು ಒಂದು ಒಳ್ಳೆ ಡ್ರೀಮ್ ಜಾಬ್ನ ನಾವು ಅಂದ್ಕೊಂಡಿದ್ದೀವಿ, ಆ ಜಾಬಲ್ಲಿ ನಾವು ಸಕ್ಸಸ್ ಅನ್ನೋದನ್ನ ಮಾಡಲೇಬೇಕು, ಹೆಂಗಾದರೂ ಸರಿ ನಾವು ಅದನ್ನು ರೀಚ್ ಆಗಲೇಬೇಕು ಅಂತ ಮನಸ್ಥಿತಿ ಇರೋರು, ಅಥವಾ ನಮಗೆ ಆರೋಗ್ಯ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು, ಮತ್ತು ನಮ್ಮ ಜೀವನದಲ್ಲಿ ನಾವು ಏನು ಅಂದ್ಕೊಂಡಿದ್ದೀವೋ ಆ ಗುರಿನ ಇವತ್ತು ಹೆಂಗಾದ್ರೂ ಮಾಡಿ ನಾವು ಸಾಧಿಸಲೇಬೇಕು ಅನ್ನೋ ಮನಸ್ಸಿರೋರು ಖಂಡಿತವಾಗ್ಲೂ ನಾನು ಹೇಳ್ಕೊಡೋಂಥ ಪುಟ್ಟ ಉಪಾಯನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ನೀವು ಈ ಉಪಾಯನ ನೀವು ಮಾಡ್ಕೊಂಡಿದ್ದೆ ಆದರೆ ಬೇಗ ಬೇಗ ಎಷ್ಟು ಬೇಗ ಅಂದರೆ ಇವಾಗ ನೀವು ಹೆಂಗೆ ಫೋರ್ಸಾಗಿ ನೀರು ಬಂದಾಗ ಹರಿದು ಕೊಚ್ಕೊಂಡು ಹೋಗುತ್ತೋ ಆ ರೀತಿ ನಿಮ್ಮ ಕಷ್ಟಗಳು ಖಂಡಿತವಾಗ್ಲೂ ಕೊಚ್ಕೊಂಡು ಹೋಗಬೇಕು ಅಂದರೆ ಈ ಉಪಾಯನ ನೀವು ಮಾಡಬೇಕಾಗುತ್ತೆ. ಇದನ್ನು ನೀವು ಯಾವತ್ತಾದರೂ ಮಾಡ್ಕೊಬೋದು. ಆದರೆ ನಾಳೆ ಬಂದು ವಿಶೇಷವಾದ ಒಳ್ಳೆ ವಿಶೇಷವಾದ ಯೋಗ ಇದೆ. ಅದರಲ್ಲೂ ರಥ ಸಪ್ತಮಿ ದಿನ ನಾವು ಇದನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ತುಂಬಾ ಅನುಕೂಲ ಆಗುತ್ತೆ. ಯಾವುದೇ ಒಂದು ಕೆಲಸನ ನಾವು ಒಂದು ಒಳ್ಳೆ ಮುಹೂರ್ತದಲ್ಲಿ ಮಾಡಿದಾಗ ಅದು ನಮಗೆ ಯಶಸ್ಸನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೂರ್ಯದೇವ ಬಂದು ತನ್ನ ಪಥನ ಬದಲಾಯಿಸೋದ್ರಿಂದ, ಅಂದರೆ ಅವನು ಏಳು ಏಳು ಕುದುರೆಗಳನ್ನ ಹೆಂಗೆ ಇಟ್ಕೊಂಡು ಜಗತ್ತಿಗೆಲ್ಲ ಬೆಳಕನ್ನು ಕೊಡ್ತಾ ಹೋಗ್ತಾರೋ ಅದೇ ರೀತಿ ನಮ್ಮ ಕಷ್ಟಗಳು ಅದೇ ರೀತಿ ಕರಗಿ ನಮ್ಮ ಜೀವನದಲ್ಲಿ ಸಕ್ಸಸ್ ಕೊಡೋದಕ್ಕೆ ಅದು ಪ್ರೇರಣೆ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ಪುಟ್ಟ ತಂತ್ರನ ಖಂಡಿತವಾಗ್ಲೂ ನಾಳೆ ಸಮಯ ಇದ್ದರೆ ಮಾಡ್ಕೊಳ್ಳಿ. ಅಕಸ್ಮಾತ್ ಸಮಯ ಇಲ್ಲ ಅಂದರೆ ನೀವು ನಾಳೆನೂ ಮಾಡ್ಕೊಬೋದು, ನಾಡಿದ್ದು ಮಾಡ್ಕೊಬೋದು. ನಿಮಗೆ ಯಾವತ್ತು ಇದನ್ನು ಮಾಡ್ಕೊಬೇಕು ಅನಿಸುತ್ತೋ, ನಿಮ್ಮ ಕಷ್ಟದಲ್ಲಿ ನಾನು ಇವತ್ತಿಂಥ ಕಷ್ಟದಲ್ಲಿದ್ದೀನಿ, ನಾನು ಇಂಥದ್ರಲ್ಲಿ ಸೋತೋಗ್ಬಿಟ್ಟಿದ್ದೀನಿ, ನಾನು ಇದರಲ್ಲಿ ಗೆದ್ದೇ ಗೆಲ್ಲಬೇಕು ಅನ್ನೋ ಆತ್ಮವಿಶ್ವಾಸನ ನೀವು ಬೆಳೆಸ್ಕೊಂಡು ಇದನ್ನು ನೀವು ಮಾಡ್ಕೊಳ್ಳಿ. ನೋಡಿ, ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಒಂದು ವೈಟ್ ಶೀಟ್ನ ತಗೊಳ್ಳಿ. ಆ ವೈಟ್ ಶೀಟಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ, ನೋಡಿ, ಅದನ್ನ ಮತ್ತೆ ನೀವು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೀವು ಇಲ್ಲಿ ಯಾವುದೇ ರೀತಿ ದುಡ್ಡು ಕಾಸು ಏನು ಖರ್ಚು ಮಾಡಬೇಕಾಗಿಲ್ಲ. ಖರ್ಚು ಮಾಡಬೇಕಾಗಿರೋದು ಒಂದೇ ಒಂದು ಸ್ವಲ್ಪ ನೀವು ಸಮಯ ಮತ್ತು ನಂಬಿಕೆ ಇಟ್ಟು ಮಾಡ್ಕೊಬೇಕು. ಯಾವುದನ್ನೇ ಆಗಲಿ ನಾವು ಒಂದು ನಂಬಿಕೆಯಿಂದ ಮಾಡಿದಾಗ ಮಾತ್ರ ಅದಕ್ಕೆ ನಾವು ನಾವೇನು ಅಂದ್ಕೊಂಡಿರ್ತೀವೋ ಅದಕ್ಕೆ ಯಶಸ್ಸು ನಮಗೆ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈಗ ನೀವು ಈ ರೀತಿ ಒಂದು ಹಾಳೆನ ನೀವು ತೊಗೊಂಡು ಇಷ್ಟು ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ನೀವು ಗಣೇಶನಿಗೆ ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ಮನಸ್ಸಿನಲ್ಲಿ ಗಮ್ ಗಣಪತೇ ನಮಃ ಅಂತ ಅಂದ್ಕೊಳ್ಳಿ. ಆಮೇಲೆ ನಿಮ್ಮ ಕುಲದೇವ್ರನ್ನ ಅಂದ್ಕೊಳ್ಳಿ. ಆಮೇಲೆ ನಿಮ್ಮ ಇಷ್ಟ ದೇವರು ಅಂದರೆ ನಮ್ಮ ಗುರುರಾಯರನ್ನ ನಾವು ಪ್ರಾರ್ಥನೆ ಮಾಡ್ತಾ ನಾವು ಈ ಹಾಳೆ ಮೇಲೆ ಬರಿಬೇಕಾಗಿರೋದು ಏನೂ ಇಲ್ಲ. ನೋಡಿ, ಒಂದು ಅನ್ನೋದನ್ನ ಹತ್ತು ಸರಿ ಬರಿಬೇಕಾಗುತ್ತೆ. ನೋಡಿ, ಕಾಣಿಸ್ತಿದೆಯಾ? ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಮತ್ತು ಹತ್ತು. ನೋಡಿ, ಈ ರೀತಿ ನೀವು ಒಂದು ಒಂದು ಅನ್ನೋದನ್ನ ಹತ್ತು ಸರಿ ನೀವು ಬರ್ಕೊಬೇಕಾಗುತ್ತೆ. ಬರ್ಕೊಂಡಾದಮೇಲೆ ನೀವೇನು ಮಾಡಬೇಕು ಅಂದರೆ, ನೋಡಿ, ಅದನ್ನು ಈ ರೀತಿ ನೀವು ಫೋಲ್ಡ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀವು ಫೋಲ್ಡ್ ಮಾಡ್ಕೊಂಡಾದಮೇಲೆ ಇದ್ರ ಒಳಗಡೆಗೆ ನೀವು ಏನು ಮಾಡಬೇಕು ಅಂತ ಅಂದರೆ, ನೋಡಿ, ಹಿಂಗೆ ಇಟ್ಕೊಂಡಿರ್ತೀರಲ್ಲ, ಇದ್ರ ಒಳಗಡೆಗೆ ನೀವು ಹತ್ತು ಗೋಧಿ ಕಾಳನ್ನ ಹಾಕಬೇಕಾಗುತ್ತೆ. ನೋಡಿ, ಒಂದು, ಎರಡು, ಮೂರು, ಐದು, ಆರು, ಏಳು, ಎಂಟು, ಒಂಬತ್ತು ಮತ್ತು ಹತ್ತು. ನೋಡಿ, ಈ ಹತ್ತು ಗೋಧಿ ಕಾಳನ್ನ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಹತ್ತು ಗೋಧಿ ಕಾಳನ್ನ ನೀವು ಇದ್ರ ಒಳಗಡೆಗೆ ಹಿಂಗೆ ಹಾಕಬೇಕಾಗುತ್ತೆ. ಹಾಕಿದಾದಮೇಲೆ ನೀವು ಹತ್ತು ಕಾಯಿನ್ಗಳನ್ನ ತೊಗೊಬೇಕಾಗುತ್ತೆ. ನೋಡಿ, ಅದು ಒಂದೊಂದು ರೂಪಾಯಿ ಕಾಯಿನ್ಗಳು. ನೋಡಿ, ಇಲ್ಲಿ ಹತ್ತಿದೆ. ನೋಡಿ, ಎಣಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಮತ್ತು ಹತ್ತು. ನೋಡಿ, ಈ ಹತ್ತು ಕಾಯಿನ್ಗಳನ್ನ ನೀವು ಇದ್ರ ಒಳಗಡೆಗೆ ಹಾಕಬೇಕಾಗುತ್ತೆ. ನೋಡಿ, ಹ್ಞೂ ಇಷ್ಟು ಕಾಯಿನ್ಗಳನ್ನು ನೀವು ಹಾಕಾದ್ಮೇಲೆ ನೋಡಿ, ಈ ರೀತಿ ಇರುತ್ತಲ್ಲ, ಈ ರೀತಿ ನೀವು ಅದನ್ನು ಫೋಲ್ಡ್ ಮಾಡ್ಕೊಬೇಕು. ನೋಡಿ, ಕಾಣಿಸ್ತಿದೆಯಾ? ನೋಡಿ, ಈ ರೀತಿ ಪೂರ್ತಿ ನೀವು ಫೋಲ್ಡ್ ಮಾಡ್ಕೊಬೇಕು. ನೋಡಿ, ಈ ರೀತಿ ನೋಡಿ, ಈ ರೀತಿ ನೀವು ಫೋಲ್ಡ್ ಆದಮೇಲೆ ಏನು ಮಾಡಬೇಕು ಅಂತಂದರೆ ನೋಡಿ, ಒಂದು ವಿಳೆದೆಲೆನ ತೊಗೊಬೇಕಾಗುತ್ತೆ. ನೋಡಿ, ಅದು ಆ ಎಲೆ ನೀವು ತಗೊಂಡಾಗ ಆ ವಿಳೆದೆಲೆ ತುಂಬ ಚೆನ್ನಾಗಿರಬೇಕು, ನೋಡೋಕ್ಕೆ ಸೂಪರಾಗಿರಬೇಕು. ಆಮೇಲೆ ಯಾವುದೇ ರೀತಿ ತೂತು ಏನೂ ಆಗಿರಬಾರ್ದು, ಇಷ್ಟು ಚೆನ್ನಾಗಿರಬೇಕು. ಆ ಥರದನ್ನು ನೀವು ಎಲೆನ ತಗೊಂಡು ನೋಡಿ, ಇದ್ರ ಒಳಗಡೆಗೆ ಇದನ್ನು ಇಡಬೇಕಾಗುತ್ತೆ. ನೀವು ಹಿಂಗೆ ಮಡಚುವಾಗ ಕೇಳ್ ಅಂದ್ಕೊತಾ ಇರಬೇಕು, ನನಗೆ ಈ ವಿಷಯದಲ್ಲಿ ನನಗೆ ಸಕ್ಸಸ್ ಆಗಬೇಕು, ಇಲ್ಲ ಜಾಬಲ್ಲಿ ಆಗಬೇಕು, ಇಲ್ಲ ನನಗೆ ಮದುವೆ ಆಗಬೇಕು, ಅಥವಾ ನನಗೆ ಬೇಗ ಮಗು ಆಗಬೇಕು, ಇಲ್ಲ ನನ್ನ ಮನೆ ಕಟ್ಟಿಸ್ಬೇಕು, ಅಥವಾ ನಿಮ್ಮ ನಿಮ್ಮ ಮನಸ್ಸಲ್ಲಿ ಯಾವ ಇಷ್ಟಾರ್ಥಗಳಿದೆಯೋ ಆ ಇಷ್ಟಾರ್ಥಗಳನ್ನೆಲ್ಲ ನೀವು ಹೇಳ್ಕೊಂಡು ಹೇಳ್ಕೊಂಡು ನೋಡಿ, ಈ ರೀತಿ ನೀವು ಅದನ್ನು ಹಿಂಗೆ ಫೋಲ್ಡ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಫೋಲ್ಡ್ ಆದಮೇಲೆ ನೀವೇನು ಮಾಡಬೇಕು ಅಂದರೆ ನೋಡಿ, ಇಲ್ಲಿ ಒಂದು ಅರಳಿ ಎಲೆ ಕೂಡ ನೀವು ತೊಗೊಬೇಕಾಗುತ್ತೆ. ನೋಡಿ ನೋಡಿ ಆ ಎಲೆ ಎಲ್ಲ ಹಾಕಾದ್ಮೇಲೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಈ ರೀತಿ ಅರಳಿ ಎಲೆನ ನೀವು ತೊಗೊಬೇಕಾಗುತ್ತೆ. ಅದು ಸಹ ಅಷ್ಟೇ, ಯಾವುದೇ ಕಾರಣಕ್ಕೂ ಅರ್ಧೋಗಿರಬಾರ್ದು, ಎಲೆ ಎಲೆ ಭಾಗ ಎಲ್ಲ ಅರ್ಧೋಗಿರಬಾರ್ದು. ನೋಡಿ, ಈ ರೀತಿ ನೀವು ಫೋಲ್ಡು ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ನೋಡಿ, ಈ ರೀತಿ ನೀವು ತೊಗೊಂಡು ನೋಡಿ, ಈ ರೀತಿ ಹ್ಞೂ ಈ ರೀತಿ ಎಲ್ಲ ಫೋಲ್ಡ್ ಆದಮೇಲೆ ನೀವು ನೋಡಿ, ಈ ರೀತಿ ಎಲ್ಲ ಆದಮೇಲೆ ಹ್ಞೂ ಹ್ಞೂ ನೋಡಿ, ಈ ರೀತಿ ಎಲ್ಲ ಆದಮೇಲೆ ನೀವು ಏನು ಮಾಡಬೇಕು ಅಂದರೆ ಈ ಕೆಂಪು ದಾರನ ನೀವು ತೊಗೊಬೇಕು. ಈ ಕೆಂಪು ದಾರನ ನೀವು ತಗೊಂಡು ನೋಡಿ, ಈ ರೀತಿ ಸುತ್ತಬೇಕು. ಯಾಕಂದರೆ ಪೂರ್ತಿ ಎಲೆ ಸುತ್ತ ಎಷ್ಟು ಎಲೆ ಇದೆಯೋ ನೋಡಿ, ಹ್ಞೂ ನೋಡಿ ಈ ರೀತಿ ನಿಮ್ಮ ಮನಸ್ಸಲ್ಲಿ ಯಾವ ವಿಷಯಕ್ಕೆ ನಿಮಗೆ ಏನು ಬೇಕು, ಕೆಲಸ ಬೇಕಾ, ನಿಮ್ಗೆ ಯಾವ್ಯಾವ ವಿಷಯಕ್ಕೆ ತೊಂದರೆ ಇದೆ, ಅದರಲ್ಲೆಲ್ಲ ನಾವು ಯಶಸ್ಸು ಕಾಣಬೇಕು ಅನ್ನೋದನ್ನ ನಿಮ್ಮ ಮನಸ್ಸಿನಲ್ಲಿ ಹೇಳ್ತಾ ಹೇಳ್ತಾ ಪ್ರತಿಯೊಂದನ್ನು ಹೇಳ್ಕೊಬೇಕು. ನನಗೆ ಈ ರೀತಿ ಇದೇ ಸಮಸ್ಯೆ, ನನಗೆ ಈ ಸಮಸ್ಯೆನ ಆದಷ್ಟು ಬೇಗ ಹೋಗ್ಲಾಡಿಸಿ ಅಂತೇಳಿ ನೋಡಿ, ಈ ರೀತಿ ನೀವು ಕೆಂಪು ದಾರನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಪೂರ್ಣ ಪ್ರಮಾಣದಲ್ಲಿ ಕಟ್ಟಿ, ಅಂದರೆ ಸುತ್ತಬೇಕು. ನೋಡಿ, ಅದು ಟೈಟಾಗಿ ಕಾಯಿನ್ಗಳೆಲ್ಲ ಇರಬೇಕಲ್ಲ. ಹ್ಞೂ ನೋಡಿ, ಹ್ಞೂ ನೋಡಿ, ಈ ರೀತಿ ಎಲ್ಲ ನೀವು ಟೈಟಾಗಿ ಫುಲ್ಲು ಹ್ಞೂ ನೋಡಿ, ಈ ರೀತಿ ಎಲ್ಲ ಕಟ್ಟಿದ ಸುತ್ತಿದಾದಮೇಲೆ ನೀವು ಒಂದಷ್ಟು ದಾರನ ಕಟ್ ಮಾಡ್ಕೊಳ್ಳಿ, ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಗಂಟು ಹಾಕ್ಬೇಕಲ್ಲ. ನೋಡಿ, ಈ ರೀತಿ ನೀವು ಕಟ್ ಮಾಡಾದಮೇಲೆ ನೋಡಿ, ಈ ರೀತಿ ನೀವು ಗಂಟನ್ನ ಹಾಕೊಬೇಕಾಗುತ್ತೆ. ನೋಡಿ, ಹ್ಞೂ ನೋಡಿ, ಈ ರೀತಿ ನೀವು ಒಂದು ಮೂರು ಗಂಟು ಇಲ್ಲ ಒಂದು ಐದು ಗಂಟು ಹಾಕೊಳ್ಳಿ. ಒಂದು ನಾಲ್ಕು ನೋಡಿ ನೀವು ಹಾಂ ಈ ಐದು ಗಂಟನ್ನ ನೀವು ಇದನ್ನು ಹಾಕಾದ್ಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಈ ರೀತಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತೀರಲ್ಲ, ಇದನ್ನು ನೀವು ನೀವು ಪ್ರತಿದಿನ ಉಪಯೋಗಿಸೋ ಅಂಥದ್ದು ಅಥವಾ ನಿಮ್ಮ ವ್ಯಾನಿಟಿ ಪರ್ಸಲ್ಲಿ ಇಟ್ಕೊಬೋದು, ಇಲ್ಲಾಂದರೆ ನೀವು ಪೂಜೆ ಮಾಡೋ ಅಂಥ ದೇವ್ರ ಕೋಣೆಯಲ್ಲಿ ಏನಾದ್ರೂ ನೀವು ಒಂದು ಬಾಕ್ಸ್ ಅಂತ ಏನಾದರೂ ಇಟ್ಟಿದ್ರೆ ಅಲ್ಲೇ ಇಡ್ಬೋದು. ಇಲ್ಲಾಂದರೆ ಒಂದು ತಾಮ್ರದ ತಟ್ಟೆಯಲ್ಲಿ ನೀವು ಈ ಇದನ್ನು ನೀವು ಮಾಡಿರೋಂಥದ್ದನ್ನ ಸಿದ್ಧತೆ ಮಾಡ್ಕೊಂಡಿರೋಂಥದ್ದನ್ನ ಇಡ್ಬೋದು. ಆದರೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ನಿಮ್ಮ ನಿಮ್ಮ ಜೊತೆನೇ ಇರಬೇಕು. ಅಂದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ನೀವು ಡೈಲಿ ಯೂಸ್ ಮಾಡ್ತಾ ಇರ್ತೀರ, ಇವಾಗ ಆಚೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ ಅಥವಾ ಎಲ್ಲಾದ್ರೂ ಯಾವುದೋ ಒಂದು ಕೆಲಸಕ್ಕೆ ಅಂತ ಊರಿಗೆ ಅಂತ ಹೋಗ್ತಾ ಇರ್ತೀರಾ, ಯಾವಾಗಲೂ ಒಂದು ಬ್ಯಾಗನ್ನು ನೀವು ಕ್ಯಾರಿ ಮಾಡ್ತಾ ಇರ್ತೀರಲ್ಲ, ಆ ಬ್ಯಾಗ್ ಒಳಗಡೆ ನೀವು ಇದನ್ನು ಇಟ್ಕೊಬೇಕು. ಇದನ್ನು ಇಟ್ಟು ಹತ್ತು ದಿನ ನಿಮ್ಮ ಜೊತೆನೇ ಇದು ಇರಬೇಕು. ಅಂದರೆ ಪ್ರತಿದಿನ ನೀವು ಹೋಗೋವಂಥ ಪ್ರತಿಯೊಂದು ಕೆಲಸದ ಜೊತೆ ನೀವು ಹೋಗೋವಂಥ ಕಡೆ ಎಲ್ಲ ಇದು ನಿಮ್ಮ ಜೊತೆ ಇರಬೇಕಾಗುತ್ತೆ. ಇದನ್ನು ನೀವೇನು ಮಾಡಬೇಕು ಅಂತಂದರೆ, ಆ ಬ್ಯಾಗಿಗೆ ಇಡೋದ್ಕಿಂತ ಮುಂಚೆ ಗಣೇಶನ ಹತ್ರ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಮತ್ತು ಮನೆ ದೇವ್ರ ಹತ್ರ ನೀವು ನಾನು ಇಂಥ ವಿಷಯಕ್ಕೆ ಸಂಕಲ್ಪ ಮಾಡಿ ನಾನು ಈ ರೀತಿ ಹರಕೆನ ಕಟ್ಕೊಂಡಿದ್ದೀನಿ, ಹರಕೆ ಅನ್ಕೊಬೋದು ಅಥವಾ ನನ್ನ ಮನಸ್ಸಲ್ಲಿರೋ ಆಸೆನ ಹೇಳ್ಕೊಂಡಿದ್ದೀನಿ, ಈ ಆಸೆ ನನಗೆ ನೆರವೇರೋದಕ್ಕೆ ನೀನು ಸಹಾಯ ಮಾಡಿ ಅಂತೇಳಿ ಗಣೇಶನ ಹತ್ರ ಮತ್ತು ಗುರುರಾಯರ ಹತ್ರ ನೀವು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕುಲದೇವರ ಹತ್ರ ಪ್ರಾರ್ಥನೆ ಮಾಡಿ. ಆ ನಂತರ ಅದರಲ್ಲೂ ನಾಳೆ ರಥಸಪ್ತಮಿ ಇರೋದ್ರಿಂದ ನೋಡಿ, ಇದು ಅರಳಿ ಎಲೆ ಬಂದು ಗುರುಗೆ ಸಂಬಂಧಪಟ್ಟಿದ್ದು, ಇದು ಬಂದು ಕೆಂಪು ದಾರ ಗಣೇಶನಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಮತ್ತು ಸೂರ್ಯದೇವನಿಗೂ ಇಷ್ಟ ಆಗಿರೋದ್ರಿಂದ ಈ ಕೆಂಪು ದಾರನ ಕಟ್ಟಿ ನಾವು, ಮತ್ತು ವಿಳೆದೆಲೆ ಬಂದು ಲಕ್ಷ್ಮಿಯ ಸಂಕೇತ ಆಗಿರೋದ್ರಿಂದ ಮತ್ತು ಕಾಯಿನ್ಗಳನ್ನ ನಾವು ಹಾಕಿರೋದ್ರಿಂದ ಲಕ್ಷ್ಮಿ ಸಂಕೇತ ಆಗಿದೆ. ಗೋಧಿ ಮತ್ತು ಗೋಧಿನ ಸೂರ್ಯದೇವ ತುಂಬ ಇಷ್ಟಪಡ್ತಾರೆ. ಅಂದರೆ ಸೂರ್ಯದೇವ ಹೆಂಗೆ ನಾಳೆ ದಿನ ರಥಸಪ್ತಮಿ ದಿನ ತನ್ನ ರಥನ ಏರಿ ಎಲ್ಲ ಕಡೆ ಬೆಳಕನ್ನು ಪ್ರಜ್ವಲಿಸ್ತಾರೋ ಅದೇ ರೀತಿ ನಮಗೆ ಇಷ್ಟು ವರ್ಷದಿಂದ ನಿಂತೋಗಿರೋಂಥ ಪ್ರತಿಯೊಂದು ಕಾರ್ಯಗಳಲ್ಲೂ ಸಕ್ಸಸ್ ಕೊಡಪ್ಪ ಅಂತ ಹೇಳಿ ನಾಳೆ ನೀವು ಸೂರ್ಯದೇವನ ಹತ್ರ ಪ್ರಾರ್ಥನೆ ಮಾಡಿ ಈ ರೀತಿ ನೀವು ಕಟ್ಟಿ ಇದನ್ನು ನೀವು ನಿಮ್ಮ ಬಾಗಲ್ಲಿ ಇಟ್ಕೊಂಡು ಹತ್ತು ದಿನ ಆದಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಎಲ್ಲಾದರೂ ಜಾಸ್ತಿ ಫೋರ್ಸಾಗಿ ನೀರು ಬರೋ ಅಂಥದ್ದು ಸಮುದ್ರ ಇರ್ಬೋದು, ಇಲ್ಲ ಕೆರೆ ಇರ್ಬೋದು, ಅಥವಾ ನಿಮ್ಮ ತೋಟಗಳಲ್ಲಿ ಜಾಸ್ತಿ ಈಗ ನೀರು ನೀವು ಹಾಕಿದ್ರೆ ಅದು ಒಂದು ಮೂರು ನಾಲ್ಕು ಐದು ಕಿಲೋಮೀಟ್ರು ಹರಿದೋಗ್ಬೇಕು. ಅಂಥ ಜಾಗಗಳಲ್ಲಿ ಇದನ್ನು ತಗೊಂಡೋಗಿ ನೀವು ಹಾಕೋದ್ರಿಂದ ಖಂಡಿತವಾಗ್ಲೂ ಇಷ್ಟು ದಿನದಿಂದ ನಿಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಪ್ರತಿಯೊಂದು ಕಾರ್ಯಗಳು ಸಹ ನಿಂತೋಗಿರೋಂಥದ್ದು ಯಶಸ್ಸಿಗೆ ದಾರಿ ಮಾಡಿಕೊಡುತ್ತೆ ಇದು. ಅದಕ್ಕೋಸ್ಕರ ದಯವಿಟ್ಟು ನಾಳೆ ಸಾಧ್ಯ ಆದರೆ, ನಿಮಗೆ ಸಮಯ ಇದ್ದರೆ ನಾಳೆ ಒಳ್ಳೆ ಮುಹೂರ್ತ ಇದೆ, ನಾಳೆ ಮಾಡ್ಕೊಳ್ಳಿ. ಅದರಲ್ಲೂ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾಕಂದರೆ ಸೂರ್ಯನ ನಾವು ಪ್ರಾರ್ಥನೆ ಮಾಡುವಾಗ ಯಾವಾಗಲೂ ಸೂರ್ಯದೇವನಿಗೆ ನಾವು ಅರುಣೋದಯ ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡಾಗ ಅದು ನಿಜವಾಗ್ಲೂ ನಮಗೆ ಯಶಸ್ಸು ಮತ್ತು ಕೀರ್ತಿ ಕೊಡುತ್ತೆ. ಅಕಸ್ಮಾತ್ ನಾಳೆ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಸಂಜೆ ಕೂಡ ಮಾಡ್ಕೊಬೋದು, ಅಥವಾ ನಿಮಗೆ ಯಾವತ್ತು ಅನುಕೂಲ ಆಗುತ್ತೋ ಅವತ್ತಿನ ದಿನ ಖಂಡಿತವಾಗ್ಲೂ ಮಾಡಿಕೊಡಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನೋಡಿ, ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ದಯವಿಟ್ಟು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.